ಇಂದೊಂಜಿ ಮಲ್ಲ ಲಾಗ್ ಆದುಪ್ಪುಜಿ ಪಂಡ ಲಾಂಗ್ ವೀಡಿಯೋ ಆದುಪ್ಪುಜಿ, ಒಂಜಿ ಶಾರ್ಟ್ ಐನ ಇನ್ನಿತ ಸಂಡೆದ ಲಾಗ್ ಆದಿಪ್ಪುಂಡು. ಫಸ್ಟ್ ಟೈಮ್ ಲಾಗ್ ಉಲ್ಲಾರ್. ಎನ್ನ ಲಾಗ್ದ ಬಗ್ಗೆ ದಾದನಲ್ಲ ಎಂಚ? ಏ ಒಂಚೂರು ಯಾ ಪಾಡುವೆ ನಿಂದು ಇಂದು ಶಾರ್ಟ್ ಪಾಡುವೆ. ಹಾಯ್ ವೀಕ್ಷಕರೇ, ನಮಸ್ಕಾರ. ನಿಕ್ಲ ಮೋಕೆದ ಡೇಟ್ ಬಂದು ಸೈಡ್ ಇದನ್ನು ಪಾತ್ರದಲ್ಲೇ ತಮ್ಮೆಲ್ಲ ಟೈಟಲ್ ತೂದು ಆಲ್ರೆಡಿ ನಿಕ್ಲೆ ಗೊತ್ತಾದಿಪ್ಪು. ಯಾನೊಂಜಿ ವ್ಯೂ ಪಾಯಿಂಟ್ ಪೋಂದುಲ್ಲೆ. ಆ ವ್ಯೂ ಪಾಯಿಂಟ್ ದ ಪುದರ್ದಾದ ಪಂಡ ಗೋಶಾಲೆ ಅಂದುಲ ಪನ್ಪೆರ್, ಪೆರ್ರ ವ್ಯೂ ಪಾಯಿಂಟ್ ಅಂದುಲ ಪನ್ಪೆರ್. ಗೋಶಾಲೆ ಅಂದು ದಾಯಿ ಪನ್ಪೆರ್ ಪಂಡ ಅವ್ಲು ಕೈತಲ್ದ ಒಂಜಿ ಗೋಶಾಲೆ ಉಂಡು. ಅಂಚಾದ್ ಅವು ಗೋಶಾಲೆ ಪನ್ಪಿನ ಒಂಜಿ ಪುದರ್ಡ್ ವೈರಲ್ ಆತುಂಡು ಪ್ಲೇಸ್. ಅವು ಬಾರಿ ಸೋಕುದ ವ್ಯೂ ಪಾಯಿಂಟ್. ಇತ್ತೆ ಯಾನ್ ಅವ್ಲು ಪೋಂದುಲ್ಲೆ, ಪೋದು ಯಾನ್ ಅಡೆ ತಿಕ್ಕುವೆ. ಮಟ್ಟ ವೇಟ್ ಮನ್ಪುಲೆ. ತೂಲೆ ಗೈಸ್, ಯಾನ್ ಟಾಪ್ ವ್ಯೂ ಮತ್ತೆ ಉಂದು ಗೋಶಾಲೆ ವ್ಯೂ ಪಾಯಿಂಟ್ ಗೆ ಎಂಟ್ರಿ ಆಪುಂಡು. ಶನಿವಾರ ಈವ್ನಿಂಗ್ಲ ಸಂಡೇ ಜನ ಉಪ್ಪುವೆರ್. ದಾಯೆ ಪಂಡ ಮುಲ್ತ ಒಂಜಿ ವ್ಯೂ ಒಂಜಿ ಬಾರಿ ಸೋಕಾದ್ ಏರ್ಪೋರ್ಟ್ ಆವಡ್, ಅಂಚನೆ ಕುಡ್ಲದ ಬಿಲ್ಡಿಂಗ್ಸ್ ಆವಡ್, ಅಂಚನೆ ಬೀಚ್. ಅವು ಟಾಪ್ ಒಂಜಿ ವ್ಯೂ ಡ್ ಪೋಂಡ ಬೀಚ್ ಮಾತ ತೋಜೊಂದುಪ್ಪುಂಡು. ಇತ್ತೆ ಕೆಲವೆರ್ ಜನ ಬೈದೆರ್ ಆಲ್ರೆಡಿ. ಯಾನ್ಲ ಫ್ರೆಂಡ್, ಎನ್ನ ಫ್ರೆಂಡ್ ವೇಟ್ ಮಲ್ತೊಂದುಲ್ಲೆರ್. ನಮೊಂಜಿ ರೀಲ್ ಶೂಟ್ ಮಲ್ಪರೆ ರೆಡಿ ಆದ್ ಬೈದ. ಗೈಸ್, ಯಾನಿತ್ತೆ ಗೋಶಾಲೆ ರೀಚ್ ಆತೆ. ತೂವೊಲಿ, ಫ್ರೆಂಡ್ ಎಲ್ಲ ಬೈದೆರ್. ಇತ್ತೆ ನಮ ಒಂಜಿ ರೀಲ್ ಶೂಟ್ ಮಲ್ಪೆರೆ ಬೈದ. ಉಂದು ಸ್ಟ್ಯಾಂಡ್ ಫ್ರೆಂಡ್ನ. ನೆಟ್ ವ್ಯೂ ಎಂಚ ಬರ್ಪುಂಡು ಕಮೆಂಟ್ ಮಲ್ಪುಲೆ. ತೂಲೆ, ಗೋಶಾಲೆದ ವ್ಯೂ ಎಂಚ ಉಂಡಂದು ಕಮೆಂಟ್ ಮಲ್ಪುಲೆ. ಯಾನ್ ರೀಲ್ ಶೂಟ್ ಆದ್ ಬೊಕ್ಕ ತಿಕ್ಕುವೆ. ಗೈಸ್, ನಿಕುಲು ಟೈಮ್ ಲ್ಯಾಪ್ಸ್ ನಮ್ಮ ರೀಲ್ ಶೂಟ್ ಮಲ್ಪುನ ತೂಯರ್. ಇತ್ತೆ ರೀಲ್ ಶೂಟ್ ಆದ್ ನೆಟೆ ಉಂತೊಂದ ಪನಿ ಪನಿ ಬರ್ಸ ಬರೊಂದು ಉಂಡು. ಗೈಸ್, ಬರ್ಸ ಬತ್ತುದು ಪೋಂಡು. ತೂಲೆ, ರೀಲ್ ಶೂಟ್ ಮಲ್ದಿನ ಮೇರ್ನನೆ. ಎನ್ನ ಲಾಗ್ದ ಬಗ್ಗೆ ದಾದನಲ್ಲ ಎಂಚ? ಏ ಒಂಚೂರು ಯಾ ಪಾಡುವೆ ನಿಂದು ಇಂದು ಶಾರ್ಟ್ ಪಾಡುವೆ. ದಾದನ ಪಾತೆರೊಡು ಬೊರ್ಚಿ. ತೂಲೆ ಗೈಸ್, ಬರ್ಸ ಬತ್ತುದು ಪೋಂಡು. ಆಮೆ ಸೈಡ್ ಮಾತ ಮುಗಲುಂಡು.
ನಮ್ಮ ರೀಲ್ ಶೂಟ್ ಮಲ್ತಿನ ಪ್ಲೇಸ್ ಅಲ್ಪ. ಬೊಕೊಂಜಿ ಇನ್ನೆಟ್ ಒಂಜಿ ರೀಲ್ ಶೂಟ್ ಮಲ್ದ, ಟೈಮ್ ಲ್ಯಾಪ್ಸ್ ದೀತಿನಿ ಅವ್ಲು. ಇತ್ತೆ ತೂಲೆ, ಬರ್ಸ ಒರ ಉಂತುಂಡು. ಇತ್ತೆ ಪಿರ ಪನಿ ಪನಿ ಬೂರೆರೆ ಸ್ಟಾರ್ಟ್ ಆಂಡ್. ಫಸ್ಟ್ ಟೈಮ್ ವ್ಲಾಗ್ ಉಲ್ಲಾರ್. ಅವು ಏರಂಡಲ ಅಂಚನೆ ಯಾನಂದತ್ತು ಇಂಕ್ ಸುರು ಸುರುಕು ಲಾಗ್ಡ್ ಪಾತೆರ್ ಎಂಚಂದ್ ಬರೊಂದಿತ್ತಿಜಿ. ಅವು ಏರಂಡಲ ಅಂಚನೆ ಸ್ಟಾರ್ಟಿಂಗ್ ಲಾಗ್ ದಾದ ಪಾತೆರೊಡು ಅಂದ್ ಗೊತ್ತಾವೊಂದಿಜ್ಜಿ. ಇಂದೊಂಜಿ ಮಲ್ಲ ಲಾಗ್ ಆದುಪ್ಪುಜಿ, ಪಂಡ ಲಾಂಗ್ ವೀಡಿಯೋ ಆದುಪ್ಪುಜಿ, ಒಂಜಿ ಶಾರ್ಟ್ ಐನ ಇನ್ನಿತ ಸಂಡೆದ ಲಾಗ್ ಆದಿಪ್ಪುಂಡು. ಅಂಚನೆ ನಿಕುಲು ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ಲ ಮಲ್ಪುಲೆ. ತೂಲೆ, ಬರ್ಸ ಸ್ಟಾರ್ಟ್ ಆಂಡ್ ಪಿರ. ಯಾನ್ ಜಾಕೆಟ್ಲ ಕಂದಿಜಿ, ರೈನ್ ಕೋಟ್ಲ ಕಂದಿಜಿ. ಇತ್ತೆ ಪಿರ ಚಂಡಿ ಆಪೆನ ಗೊತ್ತಿಜ್ಜಿ. ನಮ್ಮ ಪೋಯ್ ಕಾಡು ಕುಲ್ಲುಗ. ಗೈಸ್, ನಮ್ಮ ಕತ್ತಲ್ ಸರ್ದ ಡ್ಯಾಮ್ ತುಲೆ. ಯಾನ್ ಗೋಶಾಲೆಡ್ ಸೀದಾ ಬತ್ತೆ. ಅವ್ಲು ಹೆಚ್ಚ ಉಂತುದಿಜ್ಜಿ, ಬರ್ಸಲ ಬರ್ಪಿನ ಮುಗಲಾದಿತ್ತು. ಕತ್ತಲ್ ಸರ್ದ ಡ್ಯಾಮ್ ತುಲೆ, ನಮ್ಮ ನೀರು ಈ ತುಲೆ. ನಮ್ಮ ಊರುದ ಕೈತಲ್ದ ಡ್ಯಾಮ್ ಉಂದೆ, ಕತ್ತಲ್ ಸರ್ ಡ್ಯಾಮ್. ಅವು ಅಡ್ಡ ಕಟ್ಟುದೆರ್ ದಾಯೆ ಪಂಡ ನಿಕುಲು ಕಮೆಂಟ್ ಮಲ್ಪುಲೆ, ನಿಕ್ಲೆಗ್ ಎಂಚಂಡಲ ಐಡಿಯಾ ಇತ್ತುಂಡ ಪನ್ಲೆ. ಹಾ ಗೈಸ್, ಯಾನಿತ್ತೆ ಪಿದಡಿಯೆ, ಪಿರ ಇಲ್ಲ ಪೋಂದುಲ್ಲೆ. ಬರ್ಸಲ ಬರ್ಪಿನ ಮುಗಲಾಂಡ್. ಬೊಕ ಜೋರು ಬರ್ಸ ಬತ್ತುಂಡ ಜಾಕೆಟ್ಲ ಇಜ್ಜಿ, ಯಾನ್ ಜಾಕೆಟ್ಲ ಪತೊಂದು ಬೈಜಿ. ಈ ಲಾಗ್ ಒಂಜಿ ಎಲ್ಯ, ಒಂಜಿ ಮಸ್ತ್ ಎಲ್ಯ ಶಾರ್ಟ್ ಲಾಗ್ ಆದಿಪ್ಪುಂಡು. ಈ ಲಾಗ್ ಆಯಿನಾತ್ ಬೇಗ ಏನ್ ಅಪ್ಲೋಡ್ ಮಲ್ಪೆ ಬೊಯ್. ಬೊಕ್ಕದಾದ ಪಂಡ ಇತ್ತೆ ಯಾನ್ ಡ್ಯಾಮ್ ದಲ್ಪ ವಿಡಿಯೋ ದೆತ್ತೆ. ಅವ್ಲು ಎಂಚ ಪೊರ್ತು ಅಂಚ ಒರಿ ಉಂತೊಂದು ವಿಡಿಯೋ ದೆಪ್ಪರೆ ಆಪುಜಿ. ದಾಯೆ ಪಂಡ ಪೋಪಿನಕುಲು ಬರ್ಪಿನಕುಲು ಮಾತ ಕೇನುವೆರ್. ಇತ್ತೆ ಯಾನ್ ಅವ್ಲು ವಿಡಿಯೋ ದೆತ್ತೆ. ಐಟ್ ಒಂಜಿ ವಿಡಿಯೋಡ್ ಕ್ಲಿಪ್ ಬರೊಂದುಪ್ಪು, ಅವು ಗುರ್ತದಾರೆ. ಬೊಕೊಂಜಿ ಕಾರ್ದಾರ್ ಪೋಪಿನ ಸಾದಿ ಅಲ್ಪ. ಆಂಡ ಎನ್ನ ಸಬ್ಸ್ಕ್ರೈಬರ್ ನಕ್ಲೆಗ್ ಗೊತ್ತಾದಿಪ್ಪು ಇಂಬೆ ವ್ಲಾಗ್ ಮಲ್ತೊಂದುಲ್ಲೆ, ವಿಡಿಯೋ ಮಲ್ತೊಂದುಲ್ಲೆ ಅಂದ್.